ಆ ದೆವ್ವಕ್ಕೆ ಇವತ್ತು ಹೇಳ್ಬೇಕು ವಿಷಯನ. ಶಾಸ್ತ್ರದರ ಹತ್ರ ಹೋಗಿದ್ದೆ, ಹಿಂಗೆ ಹೇಳಿದ್ರು, ಅವರೆಲ್ಲ ಇದ್ದಾರೆ ಅಂತನ ಕುರು ತೋರಿಸ್ತಾರಂತೆ, ಹೋಗಿ ಕೇಳ್ಕೊಂಬತ್ತೀನಿ ಅಂತನ ಹೇಳ್ತೀನಿ. ಹೋಗಿದ್ದೆ, ನಾಳೆಗೆ ಬಾ ಅಂತ ಹೇಳವ್ರೆ ಅಂತನ ಹೇಳ್ತೀನಿ. ಇವತ್ತು ನನಗೆ ಏನಾನ ತಂದು ಕೊಡುತ್ತೇನೋ ನೋಡೋಣ ಅದಲ್ಲಿ. ಅಲ್ಲಿ ಏಟೊತ್ತಾಗೈತಪ್ಪ, ಅಲ್ಲಿ ಒಂದು 10-11 ಗಂಟೆ ಆಗಿರ್ಬೇಕು. ಅದು 12 ಗಂಟೆ ಮ್ಯಾಲ ಬರುತ್ತೆ. ಅದಕ್ಕೆ ಇಲ್ಲೇ ನಿಂತ್ಕೊಂಡಿದ್ದೀನಿ, ಯಾವಾಗ ಬರುತ್ತೋ ಅಂತನ. ನಿದ್ದೆನೂ ಮಾಡ್ದಂಗೆ. ಅಲ್ಲೇ ನಿದ್ದೆ ಎಳಿತಾ ಐತೆ.
ಯಾವಳಪ್ಪ ನಮ್ಮನೆ ಮುಂದೆ ನಿಂತ್ಕೊಂಡವಳೆ ಈಟತ್ನಾಗ? ಹಾ, ಯಾವಳ ಕಳ್ಳಿ ಇರಬೇಕು. ಏ ಯಾವಳೆ ಕಳ್ಳಿ, ಈಟತ್ನಾಗ ನಮ್ಮಂತಕ್ಕೆ ಏನ್ ಯಾಕೆ ಬಂದಿದ್ಯಾ? ಹಾ.
ಯಾವ ಇವನು ಬಸ್ ಬಸ್ನಾಗ ದರಿದ್ರದವನು ಎಣ್ಣೆ ಕುಡ್ದು ಬಂದೇವನೇ ಅನ್ಸುತ್ತೆ. ಹಾ, ನಿಟ್ಟಿಲ್ದಂಗೆ ಅದ್ಕೇನಿ ನನ್ನೇನೆ ಯಾವಳು ಇವಳು ಅಂತ ಮಾತಾಡ್ತಾನಲ್ಲ ಇವ್ನು ನಿಟ್ಕೆಟ್ಟನು. ಏಯ್ ನಿಟ್ಕೆಟ್ಟನೆ, ಗಂಟ್ಲಿಗೆ ತತ್ತು ಕುಡ್ದು ಬಂದಿದ್ಯೇನೋ? ಈಗ ಬರ್ತಾ ಇದ್ದಾನೆ ಕುಡ್ದು ತೂರ ಆಡ್ಕೊಂಡು. ಆಲೇನೆ 10:30 11 ಗಂಟೆ ಆಗಿರ್ಬೇಕೇನ. ಹಾ, ನಾಚಿಕೆಗಲ್ಲ ನಿನಗೆ, ಎಣ್ಣೆ ಕುಡ್ದು ತೂರ ಆಡ್ಕೊಂಡ್ ಬರ್ತಾ ಇದೆಯಲ್ಲ.
ಯವ್ವ, ನೀನಾ? ನೀನ್ ಏನವ ಮಾಡ್ತಾ ಇದೀಯ ಈಟತ್ನಾಗ ಇಲ್ಲಿ ನಿಂತ್ಕೊಂಡು? ಹಾ, ಹೋಗು ಅನಿಕೆ ಹೋದ್ಬಿಟ್ಟು. ಇದ್ಯಾಕೆ ಹಿಂಗ್ ನಿಂತಿದೀಯ?
ನಾನು ಯಾಕಾದ್ರೂ ನಿಂತ್ಕೊಂತೀನಿ, ಅದನ್ನ ಕಟ್ಕೊಂಡು ನಿನ್ಗೇನು ಆಗ್ಬೇಕು? ಮುಚ್ಕೊಂಡು ಹೋಗಿ ಬಿತ್ಕೊ ಹೋಗು, ಎಂಟಿ ಮಗಳಾಗಿ. ಕುಡ್ದು ತೂರ ಆಡ್ಕೊಂಡ್ ಬರ್ತಾನಲ್ಲ. ಹಾ, ಹೋಗು.
ನೀನು ವಾರವ ವಾ, ನಾನಿವತ್ತು ನಿನ್ನ ಮಗ್ಲಾಗೆ ಅನಿಕೊಂತೀನಿ. ಹಾ, ಆ ಗಂಗಿ ಮಗ್ಳಿಗೆ ಹೋಗಲ್ಲ. ವಾರವ ಅನಿಕೆವನ.
ನಾನು ಬರಲ್ಲ, ನನಗೆ ಇನ್ನ ನಿದ್ದೆ ಬಂದಿಲ್ಲ, ಅದಕ್ಕೆ ಕ್ಷಣ ಹೊತ್ತು ಇಲ್ಲೇ ಕುಕ್ಕೊಂಡಿರ್ತೀನಿ. ಯಾಕೆ ಒಳಗೆಲ್ಲ ಸೆಕೆ ಆದಂಗಾತು, ನೀನು ಹೋಗಿ ಬಿತ್ಕೊ ಹೋಗಿ. ಹಾ.
ಆತ್ ಬಿಡು, ನಾನು ಹೋಗಿ ಇಟ್ಕೊಂತೀನಿ, ನೀನು ನಿಧಾನಕ್ಕೆ ವಾ. ಹಾ, ಹುಷಾರು. ಆಮೇಲೆ ದೆವ್ವ ಗಿವ್ವ ಬಂದು ಹಿಡ್ದು ಹಿಡ್ಕೊಂಡತ್ತು ನಿನ್ನ. ಹಾ.
ನನ್ನ ಯಾಕೆ ಹಿಡ್ಕೊಂಬತ್ತೆ ದೆವ್ವ? ಹಾ, ನಿನ್ನ ಹಿಡ್ಕೊಂಬತ್ತೆ. ಹಿಡ್ಕೊಂಡ್ರೆ ನನಗೆ ದೆವ್ವ ಸಹಾಯ ಮಾಡ್ತಂತೆ ಗೊತ್ತಾ? ನನ್ನ ಜೊತೆಗೆ ನಾ ದೆವ್ವನು ನಾನು ಇಬ್ರು ಜೊತೆಗಾರಾಗಿದ್ದೀವಿ ಇವಾಗ. ಹಾ, ನಿನಗೇನ್ ಗೊತ್ತಾಗುತ್ತೆ? ಈಗ ನೋಡು, ದೆವ್ವ ಬಂದು ನನಗೆ ಏನಾದ್ರೂ ತಂದ್ಕೊಡುತ್ತೆ. ಯಾವಾಗ ಬರುತ್ತಪ್ಪ ಈ ಅದ್ಯಾವ್ದಾದ್ರು ಹೆಸರು? ಹ್ಞೂ, ಚಿಂತಾಮಣಿ, ಚಿಣಿಮಣಿ ಚಿಂತಾಮಣಿ ದೆವ್ವ ಯಾವಾಗ ಬರುತ್ತೋ? ಅಯ್ಯೋ, ನನಗೆ ಬೇರೆ ನಿದ್ದೆ ಬತ್ತೈತೆ, ಹೊರಗೆ ಬೇರೆ ನಿಂತ್ಕೊಂಬಕ್ಕೂ ಆಗ್ತಿಲ್ಲ. ಚೆನ್ನಾವತ್ತು ಇಲ್ಲೇ ಕುಕ್ಕೊಂಡು ಮನಿಕೆ ಮನ. ಓ, ಈ ಸಾಕಮ್ಮ ನಿದ್ದೆ ಮಾಡ್ತಾ ಇದ್ದಾಳೆ. ನಾನು ಹೇಳಿದ ಕೆಲಸ ಮಾಡಿಳೋ ಇಲ್ವೋ? ಹಾ, ಹೊರಗೆ ಕುಕ್ಕೊಂಡು ನೋಡು ಹೆಂಗ್ ಒಟ್ರಕ್ಕೆ ಒಯ್ಕೊಂಡು ಮೈ ಕಂಡಿರಾದ. ಏ ಸಾಕಮ್ಮ, ಎದ್ದಳೆ ಮೇಲೆ, ನಾನು ಚಿಂತಾಮಣಿ ಬಂದಿದ್ದೀನಿ, ಎದ್ದೇಳೆ. ಓ ದಿವ್ವ, ಬಂದ ಬಂದ. ಅಯ್ಯೋ, ನೀನ್ ಬರೋದು ತಡ ಆಯ್ತಲ್ಲ, ಅದಕ್ಕೆ ನಾನು ಮನಿಕೊಂಡ್ಬಿಟ್ಟಿದ್ದೆ. ಹ್ಮ್ ಅಲ್ಲ, ಯಾಕೆ ಈಟೊತ್ನ ಬತ್ತೀಯ? ಒಂದಿಟ್ಟು ಹೊತ್ತು ಮುಂಚೆ ಬಂದ್ರೆ ನಾನು ನಿನ್ ಜೊತೆ ಮಾತಾಡ್ಕೊಂಡು ಮನಿಕೆ ಬೋದಮ್ಮ ಹೊತ್ತು ಮುಂಚೆನ. ಹಾ. ಏ ಸಾಕಮ್ಮ, ನಾನು ಯಾವಾಗ ಬೇಕಾದ್ರೂ ಬರ್ತೀನಿ, ಆವಾಗ ನೀನು ಎದ್ದಿರ್ಬೇಕು ಅಷ್ಟೇನೆ. ನನಗೆ ನೀನು ಹೇಳಂಗಿಲ್ಲ ಇಷ್ಟೊತ್ತಿಗೆ ಬರಬೇಕು ಇಷ್ಟೊತ್ತಿಗೆ ಬರಬ್ಯಾಡ್ದು ಅಂತನ. ಹಾ, ನಂಗೇನಾದ್ರೂ ಅದು ಇದು ಅಂತ ನನಗೆ ಹೇಳಕ್ ಬಂದ್ರೆ ಅಷ್ಟೇನೆ. ಹಾ.
ಅಯ್ಯಯ್ಯೋ, ತಪ್ಪಾಯ್ತು, ತಪ್ಪಾಯ್ತು ದೇವ, ತಪ್ಪಾಯ್ತು. ಅದು ನಾನು ಶಾಸ್ತ್ರ ಕೇಳ್ಕೊಂಬರಕ್ ಹೋಗಿದ್ದೆ. ಅದು ಹೇಳಿದ್ರು ಇದೇ ಊರಾಗೆ ಹುಟ್ಟವರಂತೆ ಅವರು. ಹಾ, ಹೌದಾ? ಯಾರವರು? ಹಾ, ಯಾರು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಈ ಊರಾಗ ಹುಟ್ಬಿಟ್ಟು ಇನ್ನೊಂದ್ ಮನೆಗೆ ಸೊಸೆಯಾಗಿ ಹೋಗವ್ರಂತೆ ಅವರು. ಹಾ, ಅತ್ತೆ ಆಗಿರೋಳು ಅವಳು ಮತ್ತೆ ಅವಳ ಮಗನೇ ಅಂತೆ. ನಿಮ್ಮತ್ತೇನು ನಿನ್ ಗಂಡನೂ ಆಗಿದ್ದರು. ಹಾ, ನೀನ್ ಹೇಳ್ತಾ ಇರೋದ್ ನಿಜಾನಾ? ಈ ಊರಾಗ ಹುಟ್ಬಿಟ್ಟು ಇನ್ನೊಂದೂರಿಗೆ ಸೊಸೆಯಾಗಿ ಹೋಗ್ಯವಳ ನಮ್ಮ ಅತ್ತೆ? ಹಾ, ನನ್ನ ಗಂಡ ಎಲ್ಲಿಗೆ ಹೋಗ್ಯವನಿ? ಗಂಡನೂ ಈಗ್ಲೂನು ಅವಳ ಹೊಟ್ಟೆಗೆ ಹುಟ್ಟಿ ಈಗ ಮದ್ವೆ ಆಗವನಂತೆ ಅವನು. ಹಾ, ಹೌದಾ? ಯಾರವರು? ಯಾರು ಯಾರು ಅಂತನ ಸರಿಯಾಗಿ ಹೇಳ್ಬೇಕು. ಯಾರು ಅಂತ ಏನು ನನಗೆ ಅವ್ರು ಹೇಳಿಲ್ಲ. ನೀವೇನೆ ಯೋಚನೆ ಮಾಡಿ ಕಂಡಿಡ್ಕೋಬೇಕು ಅಂತ ಹೇಳವ್ರೆ. ನಾಳೆ ಏನೋ ಅದೇನೋ ಮಂತ್ರ ಹಾಕಿ ನಮ್ಮೂರಿಗೆ ಬಂದು ಅದೇನೋ ಇದನ್ನ ಹಾಕ್ತಾರಂತೆ. ಆವಾಗ ಗೊತ್ತಾಗುತ್ತಂತೆ ಯಾವ ಊರಿಗೆ ಸೊಸೆಯಾಗಿ ಹೋಗವ್ರೆ, ಯಾರು ಅಂತನ. ಇಷ್ಟು ತಿಳ್ಕೊಂಡ್ ಬಂದಿದ್ದೀನಿ. ಈಗ ನನಗೇನು ಕೊಡಲ್ವಾ ನೀನು? ಹಾ, ಹೌದಾ? ಸರಿ ಸರಿ, ಒಳ್ಳೆ ಕೆಲಸ ಮಾಡಿದ್ಯಾ. ಹಾ, ನೀನು ಯಾರು ಅಂತ ತಿಳ್ಕೊಂಬಂದಿರೋದ್ಕೆ ನಿನಗಿವತ್ತು ಏನ್ ಕೊಡ್ತೀನಿ ಗೊತ್ತಾ? ಬಂಗಾರ, ಬಂಗಾರ ಕೊಡ್ತೀನಿ. ಹೌದಾ? ಕೊಡೋದ್ ಕೊಡ್ತೀಯಾ? ಒಂದ್ ಕಾಸಿನ ಸರನೇ ತಂದು ಕೊಟ್ಬಿಡು. ಹಾ, ಹಂಗ? ಕಾಸಿನ ಸರ, ಕಾಸಿನ ಸರ ಬೇಕೇನೆ ಸಾಕಮ್ಮ? ಇನ್ನು ಅದನ್ನ ನಾನು ಈಗ್ಲೇ ಕೊಡಲ್ಲ. ಹಾ, ನಿನಗಿವಾಗ ಒಂದು ಓಲೆ ಜುಮ್ಕಿ ಅವನ್ ತಂದು ಕೊಡ್ತೀನಿ. ಹಾ, ಕಾಸಿನ ಸರ ಇನ್ನೂನು ಮುಂದೆ ಎಲ್ಲ ಗೊತ್ತಾದ್ಮೇಲೆ, ಅವ್ರು ಯಾರು ಅಂತ ಗೊತ್ತಾದ್ಮೇಲೆ ಕೊಡೋದು ನಿನಗೆ. ಹಾ, ಅಲ್ಲ, ಈ ಎಲ್ಲ ಬಂಗಾರನು ಒಂದೇ ಸಲ ಕೊಟ್ರೆ ನನಗೂ ಸಂತೋಷ ಆಗುತ್ತಲ್ವಾ ದೆವ್ವ? ಹಾ. ಏಯ್, ನಾನ್ ಯಾವಾಗ ಏನ್ ಕೊಡ್ತೀನೋ ಅದನ್ನ ಇಸ್ಕೋಬೇಕು ಅಷ್ಟೇನೆ. ಸುಮ್ನೆ ಇಲ್ದಿದ್ರೆ ಅಷ್ಟೇನೆ, ನಿನ್ನ ಪ್ರಾಣನು ತೆಗೆದು ಬಿಡ್ತೀನಿ ನೋಡು. ಅಯ್ಯಯ್ಯೋ, ಬೇಡ ಬೇಡ, ಹಂಗ್ ಮಾತ್ರ ಮಾಡ್ಬೇಡ. ನಿನ್ನಿಷ್ಟ, ನೀನು ಯಾವಾಗಾದ್ರೂ ಏನ್ ಬೇಕಾದ್ರೂ ತಂದ್ಕೊಡು, ಅದನ್ನ ನಾನು ಇಸ್ಕೊಂತೀನಿ. ನಾನು ಏನು ಕೇಳಲ್ಲ. ಆಮೇಲೆ ನನ್ನ ಜೀವಕ್ಕೆ ಏನು ಅಪಾಯ ತರಬೇಡ ನೀನು. ನಾನು ನಿನಗೆ ಸಹಾಯ ಮಾಡ್ತಾ ಇದ್ದೀನಿ, ಅದಕ್ಕೆ ನೀನು ನನಗೇನ್ ಬೇಕೋ ಅದನ್ನ ಕೊಡ್ತೀನಿ ಅಂತ ಹೇಳಿದ್ದಲ್ಲ, ಅದಕ್ಕೆ ಕೇಳಿದೆ ಅಷ್ಟೇನೆ. ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ, ನಾನು ಕ್ಷಮಿಸ್ಬಿಡು ದೇವ್ವ. ಆ, ಹಂಗ್ ಬಾ ದಾರಿಗೆ. ನಾನ್ ಹೇಳ್ದಂಗ್ ನೀನ್ ಕೇಳ್ಬೇಕು, ನೀನ್ ಹೇಳ್ದಂಗ್ ನಾನ್ ಕೇಳಕ್ಕಾಗಲ್ಲ ಕಣೆ ಸಾಕಿ, ಗೊತ್ತಾಯ್ತಾ? ಗೊತ್ತಾಯ್ತು ಗೊತ್ತಾಯ್ತು. ಬೇಗ ಈಗ ಒಲೆ ಜುಮ್ಕೆ ತಂದ್ಕೊಡು, ಹೋಗು ಹೋಗು. ನಾನು ಮನಿಕಬೇಕು, ನಿದ್ದೆ ಬಂದೈತೆ ನನಗೆ. ಸರಿ ಆಯ್ತು, ಇಲ್ಲೇ ನಿಂತ್ಕೊಂಡಿರು. ಇಲ್ಲೇ ನಿಂತ್ಕೊಂಡಿರ್ತೀನಿ, ಹೋಗು, ಜಲ್ ತಾಂಬ ಹೋಗು. ಓಲೆ ಜುಮ್ಕೆ ತಂದ್ಕೊಡು ಜಲ್ದಿ. ಅತ್ತೆ ಅತ್ತೆ, ಇದ್ಯಾಕಿದು ಒಬ್ಬೊಬ್ಳೆ ನಿಂತ್ಕೊಂಡು ಏನೇನೋ ಮಾತಾಡ್ತಾ ಇದೀಯಾ? ಏನಾಯ್ತು ನಿನಗೆ?
ಏಯ್, ನನಗೇನಾಗೈತೆ? ನಾನು ಯಾಕೆ ಒಬ್ಬೊಬ್ಬಳೆ ಮಾತಾಡ್ಕಮನ? ಹಾ, ನಿನಗೆ ಯಾರು ಕಾಣಿಸ್ತಾ ಇಲ್ವಾ ಇಲ್ಲಿ? ಇಲ್ವಲ್ಲ, ಯಾರು ಕಾಣಿಸ್ತಾ ಇಲ್ಲ. ಏನ್ ನಿನಗೆ ಹುಚ್ಚಿಗಿಚ್ಚಿ ಹಿಡ್ದೈತಾ? ಹುಚ್ಚಿನೂ ಹಿಡ್ದಿಲ್ಲ, ಎಂಥದ್ದು ಹಿಡ್ದಿಲ್ಲ. ನೀನ್ ಯಾಕೆ ಬಂದೆ ಈಗ? ಹಾ, ಮನಿಕೊಂಡಿದ್ದಳು. ನಾನು ಒಂದ ಮಾಡಕ್ ಹೋಗೋಣ ಅಂತ ಬಂದೆ. ಅಲ್ಲ, ನೀನ್ ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀಯ ಈಟತ್ನಾಗ ಅಂತನ? ಯಾಕಾದ್ರೂ ಆಗ್ಲಿ, ಹೋಗಿ ಒಂದ ಮಾಡಿ ಹೋಗ್, ಮನಿಕೆ ಹೋಗಿ. ಏನಾದ್ರೂ ಮಾಡ್ಕ, ನನಗೇನಾಗ್ಬೇಕಾಗೈತಿ? ಅಯ್ಯೋ, ನೀನೊಂಥರ ವಿಚಿತ್ರವಾಗಿ ಆಡ್ತಾ ಇದೀಯ ಆಲೇನೆ ಈ ನಾಲ್ಕೈದು ದಿವಸದಿಂದ. ಅಂದ್ರೆ ಈ ದೆವ್ವ ಇವಳ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅನ್ನಂಗಾಯ್ತು. ಇಲ್ಲೇ ಇದೀಯಾ? ಅಯ್ಯೋ, ನನ್ ಸೊಸೆ ಕಣ್ಣಿಗೆ ನೀನ್ ಕಾಣಿಸ್ತಿಲ್ವಾ? ನನಗ್ ಮಾತ್ರ ಕಾಣಿಸ್ತಿರೋದಾ? ಹೌದು ಕಣೇ ಸಾಕಿ, ನಿನ್ ಸೊಸೆ ಕಣ್ಣಿಗೆ ನಾನು ಯಾರ ಕಣ್ಣಿಗೂ ಕಾಣಿಸಲ್ಲ, ನಿನ್ನೊಬ್ಳಿಗೆ ಕಾಣಿಸೋದು. ನಾನು ಹೋಗಿ ತಗೊಂಬರ್ತೀನಿ, ನೀನ್ ಇಲ್ಲೇ ಇರು. ಒಳ್ಳೆ ಕೆಲಸ ಬಿಡು. ಯಾರ ಕಣ್ಣಿಗೂ ಕಾಣಿಸ್ಕೋಬೇಡ, ನನಗೆ ಮಾತ್ರ ಕಾಣಿಸ್ಬೇಕು ನೀನು. ಬೇಗ ತಂದ್ಕೊಡು ದೆವ್ವ. ಅಯ್ಯೋ, ನಾನು ಎಷ್ಟು ಅದೃಷ್ಟವಂತಿ. ಹಾ, ಇಂಥ ಒಳ್ಳೆ ದೆವ್ವನೂ ಇರ್ತವೆ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ. ಹೆಂಗೋ ಸದ್ಯ ಈ ದೆವ್ವ ಸಿಕ್ಕಿದ್ದು ಒಂಥರ ಒಳ್ಳೇದೇ ಆಯ್ತು ಬಿಡು. ಅದು ಬಂಗಾರದ ಒಡವೆನೆಲ್ಲ ತಂದ್ಕೊಡುತ್ತಂತೆ. ಆದ್ರೆ ಅದಕ್ಕೆಲ್ಲಿ ಸಿಗ್ತವೆ? ಏನ್ ಯಾರ ಮನೆಗನ ಕಳ್ತನ ಮಾಡ್ಕೊಂಬರುತ್ತಾ ಏನೋಪ್ಪ? ಕೇಳ್ಬೇಕು ಇರು ಬಂದಾಗ. ಮತ್ತೀಗ ಏನಾಯ್ತಪ್ಪ ಹಿಂಗ್ ಮಾತಾಡುತ್ತೆ ಒಂದೊಂದೇನಿ ಈಟತ್ನಾಗ? ಅಯ್ಯೋ ಅತ್ತೆ, ಅತ್ತೆ, ಇನ್ನು ನೀವು ಮನಿಕೊಂಡಿಲ್ವಾ? ಯಾಕತ್ತೆ ಹಿಂಗ್ ಒಬ್ಬೊಬ್ರೆ ನಿಂತ್ಕೊಂಡು ಹಿಂಗ್ ಕತ್ಲಾಗ ಹಿಂಗ್ ಬಡಬಡಿಸ್ತಾ ಇದ್ದೀರಾ? ಹಾ, ಸುಮ್ಮನೆ ಹೋಗಿ ಬಿತ್ಕಳೆ ಗಂಗಿ, ನಿನ್ಗೆ ಯಾಕೆ ನನ್ ಸುದ್ದಿ? ಹಾ, ಹೋಗು, ಒಯ್ದು ಬಂದೆ ತಾನೆ? ಆಯ್ತು, ಏನಾದ್ರೂ ಮಾಡ್ಕೊಳ್ರಿ, ನನಗೇನಾಗ್ಬೇಕಾಗೈತಿ. ತಗೊಳ್ಳಿ ಸಾಕಮ್ಮ, ಜುಮ್ಕಿ ತಗೋ. ಇದ್ಯಾಕೆ ಹಿಂಗೆ ಕೆಳಕ್ಕೆ ಎಸ್ಬಿಟ್ಟೆ? ಕೈಯ ಕೊಟ್ಟಿದ್ರೆ ಆಗ್ತಿರ್ಲಿಲ್ವೇ? ಸುಮ್ಮನೆ ನಾನ್ ಹೆಂಗ್ ಕೊಡ್ತೀನೋ ಹಂಗೆ ತಗೋಬೇಕು ಕಣೆ. ಅದು ಇದು ಅಂತ ನಾನ್ ನನಗೆ ಬುದ್ಧಿ ಹೇಳಕ್ ಬೇಡ ಬೇಡ. ಹಾ, ನಾನ್ ಏನೇ ಮಾಡಿದ್ರು ಎಲ್ಲದಕ್ಕೂ ಒಂದ್ ಕಾರಣ ಇರುತ್ತೆ. ಸುಮ್ನೆ ತಗೊಳ್ಳೆ, ಬೇಕೋ ಬೇಡವೋ ಹೇಳು. ಪುಕ್ಸಟ್ಟೆ ಸಿಗುತ್ತೆ ಅಂದ್ರೆ ವಿಷಯನೇ ಬಿಡಲ್ಲ ನಾನು. ಅಂತಾದ್ರಾಗೆ ಬಂಗಾರನ ಬಿಡ್ತೀನ? ಬೇಕು ಬೇಕು ಬೇಕು. ನೀನ್ ಹೆಂಗಾದ್ರೂ ಎಸಿ, ಮಕ್ಕದ ಮೇಕಾದ್ರೂ ಎಸಿ, ಅಥವಾ ನೆಲದಕ್ಕಾದ್ರೂ ಎಸಿ, ನಾನೇನು ಬೇಜಾರ್ ಮಾಡ್ಕೊಂಬಲ್ಲ ಕಣೆ ದೆವ್ವ. ಹಾ, ತಗಂತೀನಿ. ಅಯ್ಯೋ ಅಯ್ಯೋ, ಮಿರಿ ಮಿರಿ ಮಿಂಚ್ತಾ ಇದ್ದಾವೆ ವಾಲೆಗಳು. ಅಯ್ಯಯ್ಯೋ. ಸರಿ, ಇವನ್ ಎಲ್ ತಂದೆ? ಹಾ, ಯಾರ ಮನೆಗಾರ ಕದ್ಕೊಂಬಂದ? ಏಯ್, ಏನೇ ಮಾತಾಡ್ತಾ ಇದ್ಯಾ? ನಾನು ಎಲ್ಲಾದ್ರೂ ತರ್ತೀನಿ, ನಿನಗೆ ಯಾಕೆ ಅವೆಲ್ಲನ? ಹಾ, ಸುಮ್ಮನೆ ನಾನು ಕೊಟ್ಟಿದ್ ತಗೊಂಡು ನಾನು ಹೇಳಿದ ಕೆಲಸ ಮಾಡ್ಬೇಕು ಅಷ್ಟೇನೆ. ಸರಿ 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 ಆಯ್ತು, ಬೇಜಾರ್ ಮಾಡ್ಕೋಬೇಡ. ಆಯ್ತು, ನಾಳೆಗೆ ಅದು ಯಾರು, ಯಾವ ಊರಿಗೆ ಕೊಟ್ಟೈತೆ, ಎಲ್ಲಿ ಹುಟ್ಟಿರೋಳು, ಯಾವ ಮನೆಯವಳು ಅಂತ ಹೇಳಿ ತಿಳ್ಕೊಂಬಂದು ಹೇಳ್ಬೇಕು ಹಂಗ. ಹಾ, ಹ್ಞೂ, ಸರಿ ಸರಿ ಆಯ್ತು, ಹೇಳ್ತೀನಿ ಹೇಳ್ತೀನಿ. ಇವತ್ತಿನ ಕೆಲಸ ಮುಗೀತು, ತಗೊಂಡೋಗಿ ಬಿತ್ಕೊ ಹೋಗು, ನಾನು ಹೋಗ್ತೀನಿ. ಆಹಾ, ಅಯ್ಯೋ ಅಯ್ಯೋ ಅಯ್ಯೋ, ಬಂಗಾರ ಬಂಗಾರ.
ಆಹಾ, ದೆವ್ವಗಳಲ್ಲೂ ಇಂಥ ದೆವ್ವಗಳಿರ್ತಾವ. ಹಾ, ಕೇಳಿದ್ನೆಲ್ಲ ತಂದ್ಕೊಡವು. ಆದಷ್ಟುನು ಆ ದೆವ್ವ ಅದ್ ಏನೇನ್ ತಂದ್ಕೊಡುತ್ತೋ ಎಲ್ಲನ ಕಿತ್ಕೋಬೇಕು ದಿನಾ ಒಂದೊಂದೊಂದೊಂದೊಂದೊಂದು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.